ಪುಕ್ಷಟೆ ಭಾಷಣ ಮಾಡ್ಕೊಂಡು ಮತ ಹಾಕ್ಸ್ಕೊಂಡವರು ಜನರ ಹತ್ರ ಕೊಟ್ಟಿರೋದು ಇಸ್ಕೊಂಡಿರೋದೇ ಜಾಸ್ತಿ. ಹೋರಾಟ ಅವ್ರ ಜೀವನದಲ್ಲಿ ಒಂದು ದಿವಸ ಮಾಡಿಲ್ಲ ತಿಳ್ಕೊಳ್ಳಿ. ಇಷ್ಟು ವರ್ಷ ಯಾರು ಅಧಿಕಾರ ಮಾಡಿದವರು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ? ಏನ್ ಮಾಡ್ತಾ ಇದ್ರು ಇಷ್ಟು ವರ್ಷ? ಕುತ್ಕೊಂಡು ಅಧಿಕಾರ ನಮ್ಮ ಹತ್ರ ಇತ್ತ? ಹನ್ನೆರಡು ಹದಿಮೂರು ವರ್ಷ ಬಾಯಿ ಮುಚ್ಕೊಂಡು ಕುತ್ಕೊಂಡು ಇವಾಗ ಒಂದೇ ಸತಿ congress ಪಾಪದ ಕೊಡ ಅಂತ ಹೇಳಿದ್ರೆ ಹತ್ತತ್ತು ಸಾವಿರ ಜನರ ಜೊತೆಗೆ ನಾವು ನೂರ ಮೂವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದವರು. ಜನರಿಗೆ ಗೊತ್ತು, ಇವ್ರ ಹತ್ರ ಸರ್ಟಿಫಿಕೇಟ್ ತಗೊಳ್ಳೋದಲ್ಲ ಇಂಪಾರ್ಟೆಂಟ್. ಇನ್ಮೇಲೆ ಇವ್ರ ಆಟ ನಡೆಯಲ್ಲ.
ಸಂಸದ ಬಿವೈ ರಾಘವೇಂದ್ರ ಅವರಿಗೆ ಟಾಂಗ್ ಕೊಟ್ಟ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಇನ್ಮುಂದೆ ಕರ್ನಾಟಕದಲ್ಲಿ ಬಿಜೆಪಿಯವರ ಆಟ ನಡೆಯೋದಿಲ್ಲ. ಸೊರಬ ತಾಲೂಕು ಕಾಸ್ವಾಡಿ ಕೊಪ್ಪ ಗ್ರಾಮದ ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗಿಯಾದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಾಲಾ ವಾರ್ಷಿಕೋತ್ಸವ ಉದ್ಘಾಟಿಸಿ ನಂತರ ಮಾತನಾಡಿದರು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಶರಾವತಿ ಸಂತ್ರಸ್ತರ ಪಾಪದ ಕೂಸು ನಮ್ದಲ್ಲ, ಅದು ಬಿಜೆಪಿಯವರದು. ಕಳೆದ ಹದಿನಾಲ್ಕು ವರ್ಷಗಳಿಂದ ಕೇಂದ್ರ ಸರ್ಕಾರ ನಮ್ಮದಲ್ಲ, ಬಿಜೆಪಿಯವರದು. ಅವಾಗಿನಿಂದ ಇವರು ಏನ್ ಮಾಡ್ತಿದ್ದಾರೆ? ಬಿಜೆಪಿಯವರು ಏನೇ ಹೇಳಿಕೆ ಕೊಟ್ಟರೂ ಅವರಿಗೆ ಜನರ ಶಾಪ ಇದ್ದೇ ಇರುತ್ತದೆ. ಇವರ ಜೀವನದಲ್ಲಿ ಒಂದೇ ಒಂದು ಹೆಜ್ಜೆಯನ್ನು ಹೋರಾಟ ಮಾಡಿದವರಲ್ಲ, ಇವರು ನಮಗೆ ಸರ್ಟಿಫಿಕೇಟ್ ಕೊಡುವ ಅವಶ್ಯಕತೆ ಇಲ್ಲ ಎಂದು ಕಿಡಿಕಾರಿದ್ದಾರೆ. ಜೊತೆಯಲ್ಲಿ ಸಂಸದ ಬಿ ವೈ ರಾಘವೇಂದ್ರ ಅವರಿಗೆ ಈ ಮೂಲಕ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು.
ಶರಾವತಿ ಸಂತ್ರಸ್ತರದ್ದು ಪಾಪದ ಕೂಡ ನಮ್ದಲ್ಲ, ಅದು congress ಅವ್ರದ್ದು ಅಂತ ಅಂದ್ಬಿಟ್ಟು.
ಹಾ, ಹೌದಾ?
ಹೌದು, ಹೌದಂತ.
ಯಾರು ನಮ್ದ? ಇಷ್ಟು ವರ್ಷ ಯಾರು ಅಂತ ಅಧಿಕಾರ ಮಾಡಿದವರಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಸಂಸದರಾದವರು ಯಾರಂತೆ? ಯಾವತ್ತಾದ್ರು ಒಂದ್ ದಿವಸನಾದ್ರೂ ಅಲ್ಲಿ ಹೋಗಿ ಏನಾದ್ರು ಮಾತಾಡಿದಾರ? ಇದ್ರ ಬಗ್ಗೆ ಚಕಾರ ಮಾತಾಡಿದಾರ? ಹನ್ನೆರಡು ಹದಿಮೂರು ವರ್ಷ ಬಾಯಿ ಮುಚ್ಕೊಂಡು ಕುತ್ಕೊಂಡು ಇವಾಗ ಒಂದೇ ಸತಿ congress ಪಾಪದ ಕೊಡ ಅಂತ ಹೇಳಿದ್ರೆ ಯಾಕೆ? ಕಾಗೋಡು ತಿಮ್ಮಪ್ಪ ಅವ್ರ ಜೊತೆಗೆ ಇದೇ ಹಕ್ಕುಪತ್ರವನ್ನ ಕೊಡ್ಬೇಕಾದ್ರೆ ಶಿಕಾರಿಪುರ ಜನರಲ್ಲಿ ಕಾಗೋಡು ತಿಮ್ಮಪ್ಪ ಅವ್ರು ರೆವೆನ್ಯೂ ಮಿನಿಸ್ಟರ್ ಇರ್ಬೇಕಾದ್ರೆ ಇವ್ರು ಏನ್ ಮಾಡ್ತಿದ್ರಂತೆ?
ಹಾಗೇನೆ ಈ ವೇದಿಕೆಯಲ್ಲಿ ನಮ್ಮ ಎಸ್ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಚೇತನ್ ಅವರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ.
ಅವಾಗ ಹೇಳ್ಬೇಕಾಗಿತ್ತು ಈ ಪಾಪದ ಕೊಡೋದು. ಅದಾದ್ಮೇಲೆ ಕೊಟ್ಟಿರೋದನ್ನ ಇಸ್ಕೊಂಡಿರೋದು.
ಅವರಿಗೂ ಕೂಡ ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಇವ್ರು ಏನೇ ಹೇಳಿಕೆ ಕೊಟ್ರೇನು ಜನರ ಶಾಪ ಅವ್ರಿಗೆ ಇದ್ದೇ ಇರ್ತದೆ, ತಿಳ್ಕೊಳ್ಳಿ.
ಅವರು ದಯವಿಟ್ಟು ಅವರು ಆಗಮಿಸಬೇಕು.
ಇದೇನಾರ ಆದ್ರೆ ನಮ್ಮಿಂದ ಮಾತ್ರ ಅದಾಗಿದೆ ಅನ್ನೋದು ಜನರಿಗೆ ಗೊತ್ತು. ಇವ್ರ ಹತ್ರ ಸರ್ಟಿಫಿಕೇಟ್ ತಗೊಳ್ಳೋದಲ್ಲ ಇಂಪಾರ್ಟೆಂಟ್. ಆಮೇಲೆ ವಿರೋಧ ಪಕ್ಷದವರಿಗೆ ಹಗುರವಾಗಿ ಮಾತಾಡಬಾರ್ದು. ವಿರೋಧ ಪಕ್ಷದವರಿಗೆ ಹಗುರವಾಗಿ ಅಂತ ಹೇಳಿದ್ರೆ ಯಾಕೆ ಅವ್ರು ವಿರೋಧ ಪಕ್ಷದಲ್ಲಿ ಇದಾರಂತ ಇವಾಗ? ಹಾ, ಆಡಳಿತ ಪಕ್ಷದಲ್ಲಿ ಇಲ್ಲ ಅವರು. ಆಡಳಿತ ಪಕ್ಷದಲ್ಲಿ ಅವ್ರು ಇರ್ಲಿಲ್ಲ, ಅವ್ರ ತಂದೆಯರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಲಿಲ್ಲ, ಬೊಮ್ಮಾಯಿಯವರಾಗಿರ್ಲಿಲ್ಲ. ಏನ್ ಮಾಡ್ತಾ ಇದ್ರಂತೆ ಇಷ್ಟು ವರ್ಷ? ಕುತ್ಕೊಂಡು ಅಧಿಕಾರ ನಮ್ಮ ಹತ್ರ ಇತ್ತ? ಹೋರಾಟ ಅವ್ರ ಜೀವನದಲ್ಲಿ ಒಂದು ದಿವಸನೂ ಮಾಡಿಲ್ಲ ತಿಳ್ಕೊಳ್ಳಿ. ಒಂದು ದಿವಸ ಒಂದು ಹೆಜ್ಜೆ ಇಟ್ಟವ್ರಲ್ಲ. ನಾವು ಕುತ್ಕೊಂಡು ನಮ್ಮ ಜನರನ್ನ ಇಟ್ಕೊಂಡು ಹತ್ತತ್ತು ಸಾವಿರ ಜನರ ಜೊತೆಗೆ ನಾವು ನೂರ ಮೂವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದವರು. ಸಿದ್ದರಾಮಯ್ಯ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸಿ ಎಲ್ಲಿ ಶಿವಮೊಗ್ಗದಲ್ಲಿ ನೀವೆಲ್ಲ ಇದ್ರಿ, ಕರೆಸಿ ಅವ್ರ ಜೊತೆಗೆ ಮಾತು ಕೊಡ್ಸಿದೀವಿ, ಥಮ್ಸಪ್ ಅಂದಿದ್ವಿ, ನಾವು ಈ ಕೆಲಸ ಮಾಡ್ತೀವಿ, ಆ ಕೆಲಸ ನಾವು ಮಾಡ್ತಾ ಇದೀವಿ. ಇವ್ರೇನು ಗೊತ್ತಾ, ಚುನಾವಣೆ ಮಾತ್ರ ಭಾಷಣ ಹೊಡೆದು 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 ಜನರ ಹತ್ರ ಕೊಟ್ಟಿರೋದು ಇಸ್ಕೊಂಡಿರೋದೇ ಜಾಸ್ತಿ.
ಅರವತ್ತೈದು ವರ್ಷಗಳಿಂದ ನಾವು ಆಡಳಿತ ಮಾಡಿದ್ದಲ್ಲ, congress ಆಡಳಿತ ಮಾಡಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್.
ಅರವತ್ತೈದು ವರ್ಷದಿಂದ ವಿ ಎಸ್ ಎಲ್ ಯಾಕಪ್ಪ ರಾಗಪ್ಪ, ವಿ ಎಸ್ ಎಲ್ ಯಾಕೆ ಕ್ಲೋಸ್ ಆಗ್ತಾ ಇದೆ?
ಹಾಂ, ಅರವತ್ತೈದು ಎಪ್ಪತ್ತು ವರ್ಷಗಳಿಂದ congress.
ಪಕ್ಕದ ತೆಲಂಗಾಣಗೆ ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ hdkumaraswamy ಅವ್ರು ಕೊಟ್ರಲ್ಲ, ನೀನು ಕರ್ hdkumaraswamy ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಪುಕ್ಷಟೆ ಭಾಷಣ ಮಾಡಿದ್ರಿ ಇಲ್ಲಿ ವಿ ಎಸ್ ಎಲ್ ಎಲ್ಲ ಒಂದೇ ಸತಿಗೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಅಂತ ಹೇಳಿ. ವಿ ಎಸ್ ಎಲ್ ಮಾಡಿದ್ದು ಯಾರು? ಮುಂಚೆ congress ಅವರು. ಮುಚ್ಚಿದ್ದು ಯಾರು? ಇದೇ ರಾಘವೇಂದ್ರ ಅವರು. ಎಂ ಪಿ ಎಮ್ ಯಾರು ಮುಚ್ಚಿದ್ದು? ಏನು congress ಅವರ? ಎಂ ಪಿ ಎಮ್ ಅವ್ರು ಮಾಡಿದ್ದು ಯಾರು? bjp ಅವ್ರು ಮಾಡಿದ್ರಂತ. ಮುಚ್ಚತಾ ಇರೋರು ಯಾರು? ಇದೇ congress ಅವರು. ಎಷ್ಟು ಇನ್ಸ್ಟಿಟ್ಯೂಷನ್ ಇಡೀ ದೇಶದೊಳಗೆ ಮುಚ್ಚಿದ್ದಾರೆ ಇವ್ರು. ನಾನು ಹೇಳ್ತಿರಲ್ಲ, ಪುಕ್ಷಟೆ ಭಾಷಣ ಮಾಡ್ಕೊಂಡು ಮತ ಹಾಕ್ಸ್ಕೊಂಡವ್ರು ಹೊರತು ಜಾತಿ ಧರ್ಮನ ಒಡೆದು ಇವ್ರ ಜೀವನದಲ್ಲಿ ಯಾರಿಗೂ ಒಂದು ಉಪಕಾರ ಮಾಡಿ ಮಾಡಿದವರಲ್ಲ. ಇನ್ಮೇಲೆ ಇವ್ರ ಆಟ ನಡೆಯಲ್ಲ ಅಷ್ಟೇ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.